ಕುಚುಕು ಕುಚಿಕು ಕುಚಿಕು ನೀನು ಸೆಪರೇಟ್ ಆದಲ್ಲೋ ಕುಚುಕು, ಮತ್ತೆ ವಾಪಸ್ ಯಾವಾಗ ಆಗ್ತ ಕುಚುಕು. ಓ ಗೆಳೆಯ, ತ್ರೀ ನೈಂಟಿ ಗೆಳೆಯ, ಮಿಸ್ ಆಗಿದ್ರೆ ಸೆವೆನ್ ಹೊಡೆದು ಬಿಡ್ತಾ ಇದ್ದಲ್ಲಪ್ಪ. ಯಾವ್ದಕ್ ಫೈನ್ ಹಾಕ್ತಾರೋ ಬಿಡ್ತಾರೋ. ಈ ಸಿಕ್ಸ್ ಒನ್ ಜೀರೋ ಸಿಕ್ಸ್ ನೋಡಿದ್ರೆ ರಾಜರಾಜೇಶ್ವರಿ ನಗರದ ಮಣಿರತ್ನಂಗೆ. ತಾತ ನಾನ ತಾತ ಡಬಲ್ಸು, ನನ್ನ ಸಿಂಗಲ್ಸು. ಏಯ್ ಶಿಷ್ಯ, ನಂಗೂ ನಿಂಗೂ ಕಿರಿಕ್ ಬೇಡ. ನೆಕ್ಸ್ಟ್ ಲೆವೆಲ್ ವ್ಯೂ ಗುರು ಇದು. ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲ್ಲವೇ, ಸಬ್ಸ್ಕ್ರೈಬರ್ಸ್ಗಾಗಿ ನಾನು ಒಳ್ಳೆ ಕಂಟೆಂಟ್ ತರುವೆ. ಕಂಟೆಂಟ್ ಇಲ್ಲ ಅಂದ್ರೆ ನಾನು ತಿಕಾ ಮುಚ್ಕೊಂಡು ಮನೇಲೇ ಇರುವೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು KARUNADU BIKERS CLUB ಕಡೆಯಿಂದ ನಾವು ತೀರ್ಥಹಳ್ಳಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಕೊಪ್ಪದಲ್ಲಿ ಸ್ಟೇ ಮಾಡಿದೀವಿ. ಸೊ ಇವಾಗ ತಾನೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಬೆಳಗ್ಗೆ ಒಂದು ಆರು ಗಂಟೆಗೆ ಬಿಟ್ವಿ ಸ್ನೇಹಿತರೆ. ಸೊ ಧ್ರುವ ತಾರೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಇವಾಗ ನಮ್ಮ ಪಯಣ ತೀರ್ಥಹಳ್ಳಿ ಕಡೆಗೆ. ಸೊ ನಾವು ಹೋಗ್ತಾ ಒಂದು ಏನಾದ್ರು ಒಂದು ಜಾಗಗಳು ನೋಡ್ಕೊಂಡು ಹೋಗೋಣ ಅನ್ಬಿಟ್ಟು ಒಂದು ಭದ್ರಾ ಹತ್ರ ಒಂದು ಟ್ರೇಲ್ ಹುಡುಕಿದೀನಿ. ಸೊ ಆ ಟ್ರೇಲ್ ಬಂದ್ಬಿಟ್ಟು ಫಾರೆಸ್ಟ್ ಟ್ರೇಲು, ಬಟ್ ದೇವಸ್ಥಾನ ಇರೋದ್ರಿಂದ ಹೋಗ್ಬೋದು ಬೈಕರ್ಸು. ಹಾಗಾಗಿ ಆ ಟ್ರೇಲ್ ಒಂದು ಇಟ್ಕೊಂಡಿದೀನಿ. ಆದ್ರೆ ಅದೊಂದು ಜಾಗ ನೋಡ್ಕೊಂಡು ತೀರ್ಥಹಳ್ಳಿಗೆ ಹೋಗೋ ಪ್ಲಾನ್ ಸ್ನೇಹಿತರೆ. So total we are twenty members. ನಾವು ಉಳ್ಕೊಂತ ಇರೋ ಸ್ಟೇ, ಅದಾದ್ಮೇಲೆ ನಾವು ಇವಾಗ ಹೋಗೋ ಆಫ್ ರೋಡ್ ಟ್ರೇಲು ಅದೆಲ್ಲ ಈ ವಿಡಿಯೋ ನೋಡ್ತೀರಾ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಬೆಲ್ ಐಕಾನು ಪ್ರೆಸ್ ಮಾಡ್ಬಿಡಿ. ಒಳ್ಳೆ ವೆದರ್ ಇದೆ. ಈ ವೆದರ್ ಅಲ್ಲಿ ನೀವೇನಾದ್ರೂ ರೈಡ್ ಮಾಡಕ್ ಆಗಲ್ಲ, ಟ್ರಾವೆಲ್ ಮಾಡಕ್ ಆಗಲ್ಲ ಅಂದಾಗ ಆರಾಮಾಗಿ ಟೀ ಹಾಕೊಂಡು ನಮ್ ವ್ಲಾಗ್ಸ್ ನ ನೋಡಿ ನಮ್ ಜೊತೆ ನೀವು ಟ್ರಾವೆಲ್ ಮಾಡಿ ಅಂತ ಹೇಳ್ತಾ ನಮ್ಮ ಪಯಣನ ಸ್ಟಾರ್ಟ್ ಮಾಡ್ತಾ ಇದೀವಿ. ನೋಡಿ ಇವ್ನು ವಿಡಿಯೋ ಮಾಡುವಂತದನ್ ವರುಣ್ ಏನ್ ಹೇಳಿ ಓ ಕೇಳಿಸ್ತಾ ಇದ್ಯಾ? ನಾವ್ ಮೂರ್ ಜನ ಸೆನಾಲಿ ಕನೆಕ್ಟ್ ಆಗಿದೀವಿ. ಅಫ್ಕೋರ್ಸ್ ಇಂಟರ್ಕಾಮ್ ಹತ್ರ ನಾನು ಮೈಕ್ ಹಾಕಿಲ್ಲ, ಇಲ್ಲ ಅಂದ್ರೆ ನಾವು ಮಾತಾಡೋದು ಕೇಳಿಸ್ತಾ ಇತ್ತು. ಬರ್ಬೇಕು ವರುಣ್ ಅವರು ಸ್ವಲ್ಪ ಮುಂದೆ. ವರುಣ್ ನೋಡಿದ್ರೆ ನಮ್ಮ ಹಳೆ ಸ್ನೇಹಿತ ನೆನ್ಪು ಬರ್ತಾನೆ, ಯಾಕಂದ್ರೆ ನೋಡಿ ಸೇಮ್ ಹೈಟು ಸೇಮ್ ಫಿಸಿಕ್ಕು. ಆದ್ರೆ ಇವ್ರು ಫೋರ್ ಫಿಫ್ಟಿ ಓಡಿಸ್ತಾವ್ರೆ, ಅವರು ತ್ರೀ ನೈಂಟಿ ಓಡಿಸ್ತಾವ್ರೆ, ಅಷ್ಟೇ ಡಿಫ್ರೆನ್ಸ್. ಏನ್ ಹೇಳಿ? ಕುಚುಕು ಕುಚಿಕು ಕುಚಿಕು ನೀನು ಸೆಪರೇಟ್ ಆದಲ್ಲೋ ಕುಚುಕು, ಮತ್ತೆ ವಾಪಸ್ ಯಾವಾಗ ಆಗ್ತ ಕುಚುಕು. ಓ ಗೆಳೆಯ, ತ್ರೀ ನೈಂಟಿ ಗೆಳೆಯ, ನಿಂಗೆ ಯಾಕೆ ಕೋಪ ಕಣ, ರೈಡಿಗೂ ಕ್ಲಬ್ಬಿಗೂ ವಾಪಸ್ ಬಾರಯ್ಯೋ. ಎಷ್ಟು ಬ್ರೋ ಒನ್ ಸಿಕ್ಸ್ಟಿ ಟಚ್ ಮಾಡಿದೀರಾ? ಇದೇ ಫಸ್ಟ್ ಟೈಮ್ ಓಡಿಸ್ತಾ ಇರೋದು. ಒನ್ ಫಿಫ್ಟಿ ಫೈವ್, ನಾನು ಒನ್ ಫಿಫ್ಟಿ ಸೆವೆನ್ ಮಾಡಿದ್ದೆ ಅಷ್ಟೇ. ತಗೊಳ್ಳಿ ಒಂದು ಸ್ಟ್ರೆಚ್ ಓಪನ್ ಮಾಡಿ ಹಂಗಂದ್ರೆ. ಬೇಡವಾ? ಮಗು ಆದ್ಮೇಲೆ ಭಯ ಆಯ್ತಾ? ನನಗೂ ಅಷ್ಟೇ, ಮಗು ಆದ್ಮೇಲೆ ಭಯ ಆಗಿದ್ದು.
ಏನ್ ಹೇಳಿ, I twenty ಜಾಲಿಯಾಗಿ ಹೊಟ್ಟೋಯ್ತು. ಆ ಏನಪ್ಪ ಕೆ ಸಿಕ್ಸ್ಟಿ ಸೆವೆನು ಮಿಸ್ ಆಗಿದ್ರೆ ಸೆವೆನ್ ಹೊಡೆದು ಬಿಡ್ತಾ ಇದ್ದಲ್ಲಪ್ಪ. ಹಾ ಯಾವ್ದು ಗುರು ಲಕ್ಬ ಹೊಡೆದಂಗ ಆರ ಹೊಡಿತಾವನವನು ಅಂತ. ಯಾವಾಗ್ಲೂ ವೈಶಾಲಿ ನಿಲ್ಸ್ತಾ ಇದ್ವಿ, for just for a change ಅಂದ್ಬಿಟ್ಟು ಧ್ರುವ ತಾರೆಗ್ ನಿಲ್ಸ್ದೆ. ವೈಶಾಲಿ ಕರ್ಕೊಂಡೋದಾಗೆಲ್ಲ ಹುಡುಗರು ಲೆಗ್ ಸೂಪ್, ಕೀಮಾ ದೋಸಾ ಎಲ್ಲ ನಾನ್ ವೆಜ್ ಐಟಮ್ಸ್ ಹೇಳಿ ಬಿಲ್ಲು ಆರ್ ಸಾವಿರ ಬರ್ಸೋರು. ಏನ್ ಹೇಳಿ, ಧ್ರುವ ತಾರೆಗ್ ಹೋಗ್ಬಿಟ್ಟು ಫುಲ್ ವೆಜ್ ಕೊಡ್ಸ್ಬಿಟ್ಟೆ, ಮೂರ್ ಸಾವಿರ ಮಿಕ್ತು ಸ್ನೇಹಿತರೆ. ಏನ್ ಹೇಳಿ, ಮುಂದೆ ಎರಡು ಗಾಡಿ ಹೋಗ್ತಾ ಇದೆ, ಓವರ್ಟೇಕ್ ಹೊಡಿಬೇಕು ಅಂತ ಎಲ್ಲರಿಗೂ ಕಮಾಂಡ್ ಕೊಡ್ತಾ ಇದ್ದೀನಿ. ಕಮಾಂಡರ್ ಮನೆ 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 ಮನೆ.
ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
Okay friend bye, okay friend bye. Machine pass ಆಗಿದೆಯಾ ಸ್ನೇಹಿತರೆ? ಹೇಳ್ಬೇಕು ಸ್ನೇಹಿತರು, ಹಿಂದೆ ಬರ್ತಾ ಇರೋರು. ಪಾಸ್ ಓಕೆ. ಒಳ್ಳೆ ಗಾಳಿ ಇದೆ, ಮೋಸ್ಟ್ಲಿ ಮಳೆ ಸಿಗ್ಬೋದು ಸ್ನೇಹಿತರೆ ಇವತ್ತು, ನೋಡೋಣ ಬನ್ನಿ. ಸುಮ್ನೆ ಹೈವೇಲಿ ಹೋಗೋಕೆ ಬೇಜಾರಾಗತ್ತಲ್ಲ, ಅದಕ್ಕೆ ಸುಮ್ನೆ ಕಾರಲ್ಲಿ ಯಾರಿದ್ದಾರೆ ಅಂತ ನೋಡೋದು. ನಮ್ಗೆ ಗೊತ್ತಿರೋರು ಇದ್ರೆ ಆಯ್ ಹೇಳ್ಬೋದಲ್ವಾ ಸ್ನೇಹಿತರೆ, ಅದಕ್ಕೋಸ್ಕರ ಅಷ್ಟೇ, ಬೇರೆ ಏನಿಲ್ಲ. ಏನ್ ಹೇಳಿ, ಫೋರ್ ಲೆವೆನ್ ಹಿಡ್ಕೊಂಡೆ ಎಲ್ಲಾ ಕಾರ್ಗಳಿಗೂ ಹಿಂಗ್ ಟಾಟಾ ಅನ್ಕೊಂಡು ಹೋಗ್ತೀವಿ. ಇನ್ ನಮ್ ಕೈಗೆ ಫೋರ್ ಫಿಫ್ಟಿ ಸಿಕ್ಬಿಟ್ರೆ
ಜೇನ ದನಿಯೋಳೆ ನೀರ ಕಣ್ಣೋಳೆ ಸೊಬಗನೆ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆದ್ದಿದೆ.
ನಂಗೆ ನೀನಂದ್ರೆ ಇಷ್ಟ ಇಲ್ಲ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ.
ಹ್ಮ್. ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
ಓ ಹೆಣ್ಮಗು ಹೆಣ್ಮಗು ಕರೆಕ್ಟಾಗಿ ಸಿಕ್ಸ್ಟಿ ಕಿಲೋಮೀಟರ್ಸ್ಗೆ ಒಂದ್ ಪಿಟ್ ಸ್ಟಾಪ್ ಇಟ್ಕೊಂಡಿದೀವಿ. ಅದೇ ಚನ್ನರಾಯಪಟ್ಟಣದಿಂದ ಅರಸೀಕೆರೆಗೆ ರೈಟ್ ತಗೊಬೇಕಲ್ವಾ, ಚನ್ನರಾಯಪಟ್ಟಣದಿಂದ ಒಬ್ರು ಬೇರೆ ಜಾಯಿನ್ ಆಗ್ತಾವ್ರೆ. ಸೊ ನಾನ್ ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ ಕೇಳಿಸ್ತಾ ಇಲ್ವಾ ಗೊತ್ತಿಲ್ಲ ಸ್ನೇಹಿತರೆ, ಯಾಕಂದ್ರೆ ಒಳ್ಳೆ ಸ್ಪೀಡ್ ಹೊಡಿತಾ ಇದೀವಿ. ನಂದು ಬೇರೆ ಎ ಡಿ ವಿ ಹೆಲ್ಮೆಟ್ ಅಲ್ವಾ, ಚೇಂಜ್ ಮಾಡ್ಕೊಂಡಿದೀನಿ, ಸ್ವಲ್ಪ ವಿಂಡು ಇರುತ್ತೆ. ವಿಂಡ್ ಇಲ್ಲ ಅಂದ್ರೆ ಮೈಕ್ ಸೂಪರ್ ಅಂತ. ಮುಂದೆ ಡಬಲ್ಸ್ ಹೋಗ್ತಾವ್ರೆ ಇಂಟರ್ಸೆಪ್ಟರ್ ಅವರು. ಇಂಟರ್ಸೆಪ್ಟರ್ ಎನ್ಫೀಲ್ಡ್ ಗೊತ್ತಾಗ್ತಾ ಇಲ್ಲ, ಆದ್ರೆ ಹೊಡಿಬೇಕು ಅವ್ರಿಗೆ ಇವಾಗ ಬರ್ಬೇಕು ಸ್ನೇಹಿತರು. ನೈಟ್ರೋಸ್ ಹಾಕೊಳ್ಳಿ. ಎನ್ಫೀಲ್ಡ್ ಅವರು ಟಾಟಾ ಬಾಯ್ ಬಾಯ್ ಅನ್ನಿ. ಹಾಸನ್ ಅವರು ಮಿಷಿನ್ ಪಾಸ್ ಆಗಿದೆ, ನಿಮ್ದು ಪಾಸ್ ಆಯ್ತಾ? ಓಕೆ. ಈ ನಡುವೆ ಎಲ್ ಇ ಡಿಗಳಿಗೆ ಹಿಡಿತಾವ್ರೆ ಹೈವೇಯಲ್ಲಿ, ಹಾಸನ್ ಹೈವೇಲಿ ಹಿಡಿತಾವ್ರೆ, ಚಾರ್ಮಡಿ ಘಾಟ್ ಹತ್ರ ಹಿಡಿತಾವ್ರೆ, ಧರ್ಮಸ್ಥಳ ಎಂಟ್ರೆನ್ಸ್ ಅಲ್ಲಿ ಹಿಡಿತಾವ್ರೆ, ಉಜ್ರೆಯಲ್ಲಿ ಹಿಡಿತಾವ್ರೆ, ಎಲ್ಲಾ ಕಡೆ ಹಿಡಿತಾವ್ರೆ ಸ್ನೇಹಿತರೆ. ನನ್ ಗಾಡಿನಿ ಪೊಲೀಸ್ ಅವ್ರು ಏನಾರು ಹಿಡಿದ್ರೆ ಯಾವ್ದಕ್ ಫೈನ್ ಹಾಕ್ಬೇಕಂತಾನೆ ಗೊತ್ತಾಗಲ್ಲ ಸ್ನೇಹಿತರೆ. ಯಾವ್ದಕ್ ಫೈನ್ ಹಾಕ್ತಾರೋ ಬಿಡ್ತಾರೋ. ಈ ಸಿಕ್ಸ್ ಒನ್ ಜೀರೋ ಸಿಕ್ಸ್ ನೋಡಿದ್ರೆ ಪಕ್ಕ ಬರಪ್ಪ ಕುಂಟೆ ಬಿಲ್ಲೆ ಆಡೋಣ ಬಾ ಅಂತ ಹಾಕೊಂತಾರೆ. ಏನೇನೆ ಓ ಹನಿ ಹನಿ ಬೀಳ್ತಾ ಇದೆ, ಸೂಪರ್ ಆಗಿದೆ ವೆದರು. ಮಳೆ ಬರೋ ತರ ಇತ್ತು, ಬರ್ಲಿಲ್ಲ. ಜೀವನದಲ್ಲಿ ಕೆಲವೊಮ್ಮೆ ಹಿಂಗೆ ಏನೋ ಒಂದು ಬರ್ತಾ ಇದೆ ಬರ್ತಾ ಇದೆ ಅನ್ಸುತ್ತೆ, ಆದ್ರೆ ಬರಲ್ಲ. ಬರಲ್ವಲ್ಲ ಸರಿ ಬಿಡು ಅಂತ ಬಿಟ್ಬಿಟ್ರೆ ಮುಂದೆ ಬರತ್ತೆ. ಒಟ್ನಲ್ಲಿ ಆಗ್ಬೇಕಾಗಿರೋದು ಆಗತ್ತೆ. ಏನಂತೀರಾ?
ಬ್ಯಾಡ್ರಳ್ಳಿ. ಈ ಹಳ್ಳಿಯವ್ರು ಇರೋರೆಲ್ಲ ಏನ್ ಕೇಳಿದ್ರು ಬೇಡ ಬೇಡ ಅಂತಾರಂತೆ, ಅದಕ್ಕೆ ಬ್ಯಾಡ್ರಳ್ಳಿ ಅಂತ ಹೆಸರಿಕ್ಬಿಟ್ರು ಅವಾಗ. ಏನಂತೀರಾ?
ನಾನು ಐದು ವರ್ಷ ಎಮ್ ಎಲ್ ಎ ಕಣೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ, ಅರ್ಥ ಆಯ್ತಾ?
ಓಯ್ ಮುನಿರತ್ನ ಫೋಟೋ ಗುರು ಅವ್ನ್ ಟಿ ಶರ್ಟ್ ಮೇಲೆ ಏನ್ ಹೇಳಿ, ರಾಜರಾಜೇಶ್ವರಿ ನಗರದ ಮುನಿರತ್ನಂಗೆ ಧಿಕ್ಕಾರ ಅನ್ನೋರು ಧಿಕ್ಕಾರ ಅನ್ಕೊಳ್ಳಿ, ಜೈಕಾರ ಹಾಕೋರು ಜೈಕಾರ ಹಾಕೊಳ್ಳಿ, ನಮ್ಗೂ ಅದಕ್ಕೂ ಸಂಬಂಧನೇ ಇಲ್ಲ ಗುರು.
ಇದ್ರೆ ಅವ್ನ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ಜಲ್ಗಾರ ಕೈ.
ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ? ವಾವ್, ಈ ಆಲದ ಮರ ಎಷ್ಟು ಚೆನ್ನಾಗಿದೆ. ಡಯಟ್ ಮಾಡ್ತಾ ಇರೋದ್ರಿಂದ ಅದೊಂದು ಬ್ರೋಕ್ಲಿ ತರ ಕಾಣಿಸ್ತು ನನ್ಗೆ. ಡಯಟ್ ಮಾಡ್ತಾ ಇರೋದ್ರಿಂದನೋ ಅಥವಾ ಹಾ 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 ಓಕೆಣ್ಣ, ಬಾಯ್. ಇವಾಗ ಅರಸೀಕೆರೆ ಬಿಟ್ಟಿದೀವಿ, ನೆಕ್ಸ್ಟ್ ಬಾವಿಕೆರೆಗೆ ಹೋಗ್ಬೇಕು ಸ್ನೇಹಿತರೆ. ಕಡೂರು, ತರೀಕೆರೆ, ತರೀಕೆರೆ ಆದ್ಮೇಲೆ ಬಾವಿಕೆರೆ. ಸೊ ಅಲ್ಲಿಗೆ ನಮ್ಮ next pit stop. So almost ಒಂದು ಏಯ್ಟಿ ಕಿಲೋಮೀಟರ್ಸ್ ಇಲ್ಲ ಅರಸೀಕೆರೆಯಿಂದ. ಸೊ ಇಲ್ಲಿ ಅರಸೀಕೆರೆ ಬಂದ್ರೆ ಸ್ನೇಹಿತರೆ ನೀವು ಇಲ್ಲೊಂದು ಆಫ್ ರೋಡ್ ಮಾಡ್ಬೋದು. Nagapuri off road, Nagapuri temple ಅಂತ ಏನೋ ಬರುತ್ತೆ ಅರಸೀಕೆರೆಯಲ್ಲಿ. ಅದು ಪರ್ಫೆಕ್ಟ್ ಆಫ್ ರೋಡು, ಎಸ್ಪೆಷಲಿ ಮಾನ್ಸೂನಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ಟ್ರೇಲ್ ಅದು. ಸೊ ನಮ್ದು ಅಚಲು ಬೆಟ್ಟ ಅಂತ ಏನಿದೆ ಕನಕಪುರ ಹತ್ರ, ಸೇಮ್ ಅದೇ ಥರ ಇದೆ ಇದು. ಸೊ ಯಾರಣ ಇಲ್ಲಿ ಬರೋರು ನೀವು ಅಲ್ಲಿ ಮಾಡ್ಬೋದು. ನೋಡಿ ಜಗ್ಗು ಜಾಜೂರು, ಈ ಜಾಯಿಂಟ್ ಎಲ್ಲ ಪೇಯ್ನ್ ಆದಾಗ ಕಟ್ತಾರಲ್ಲ, ಅದು ಫೇಮಸ್ ಇಲ್ಲಿ ಜಾಜೂರಲ್ಲಿ. ಸುಮಾರು ಬೆಂಗಳೂರಿಂದ ಎಲ್ಲ ಬರ್ತಾರೆ ಏನಾದ್ರು ಮೂಗೇಟ್ ಎಲ್ಲ ಬಿದ್ದಾಗ. ಇಲ್ಲಿ ಆರ್ ಆರ್ ಹೋಟೆಲ್ ಅಂತ ಫೇಮಸ್ ನಾನ್ ವೆಜ್ಗೆ. ಅರಸೀಕೆರೆಯಲ್ಲಿ ಯಾರಣ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ ಆರ್ ಆರ್ ಹೋಟೆಲ್ ಅಂತ. ಸೊ ನಮ್ಮ ಸೀನಾ ಅವ್ರ ಫ್ರೆಂಡ್ಸೇ ಅವರೆಲ್ಲಾನು. ಸೊ ಒಂದ್ಸರಿ ಯಾವಾಗನ ಅರಸೀಕೆರೆಗೆ ಅಂತಾನೆ ರೈಡ್ ಮಾಡಿದಾಗ ಆಫ್ ರೋಡ್ ರೈಡ್ ಮಾಡ್ತೀನಿ ಇಲ್ಲಿ. ಸೀನಾ ಅವ್ರದ್ದೇ ಫಾರ್ಮ್ ಹೌಸ್ ಇದೆ ಇಲ್ಲಿ. ಸೊ ಆರಾಮಾಗಿ ಅದು ಫ್ರೀ ರೈಡ್, ಅದು ಏನು ಚಾರ್ಜಸ್ ಇಲ್ಲ ಏನೂ ಇಲ್ಲ. ಸೊ ಬಂದು ಎಲ್ಲರೂ ಇಲ್ಲೇ ಚಿಲ್ ಮಾಡಿ ಈ ಆಫ್ ರೋಡ್ ಟ್ರೈಲ್ ಮಾಡಿಕೊಂಡು ಆರ್ ಆರ್ ಹೋಟ್ಲಲ್ಲಿ ಒಳ್ಳೆ ನಾನ್ ವೆಜ್ ತಿಂದು, ಅಲ್ಲಿ ಕೀಮಾ ಫ್ರೈ ಇರುತ್ತೆ, ಸಖತ್ತಾಗಿರುತ್ತೆ. ಎಲ್ಲ ಡ್ರೈ ಕೀಮಾ ಫ್ರೈ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ತಿನ್ಕೊಂಡು ಹೋಗೋಣ ಒಂದ್ಸರಿ, ಅದು ಪ್ಲ್ಯಾನ್ ಮಾಡ್ತೀನಿ ನಾನು, ಇಷ್ಟರಲ್ಲೇ ಹೇಳ್ತೀನಿ. ಸೊ ನೀವೇನಾದ್ರು ನಮ್ಮ ಜೊತೆ ರೈಡ್ ಮಾಡ್ಬೇಕಂದ್ರೆ ಸ್ನೇಹಿತರೆ, KARUNADU BIKERS CLUB ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಲ್ಲಿ ನಾವೇನೇ ರೈಡ್ ಆರ್ಗನೈಸ್ ಮಾಡಿದ್ರು ಅಲ್ಲಿ ಸ್ಟೋರಿ ಹಾಕ್ತಾ ಇರ್ತೀವಿ. ಸೊ ಅವಾಗ ನೀವು ಅದ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮೆಸೇಜ್ ಮಾಡಿಬಿಟ್ಟು ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಅಲ್ಲಿ ನೋಡಿ, ಅಲ್ಲಿ ಸ್ಪ್ಲೆಂಡರ್ ಪ್ಲಸ್ಸಲ್ಲಿ ಡಬಲ್ಸು ಆಫ್ ರೋಡು. ತಾತ ನೋಡಿ ಜಾಲಿ ಆಫ್ ರೋಡ್ ನೋಡಿ, ಎಫರ್ಟ್ಲೆಸ್ಸು ತಾತ. ನಾವು ಎಷ್ಟೊಂದು ಎಫರ್ಟ್ ಆಗ್ತಾ ಇದ್ದೀವಿ, ತಾತ ಜಾಲಿ ಕಿಯಾರೆ. ಲಕ್ಷ್ಮೀ ದೇವಿ ದೇವಸ್ಥಾನ. ತಾತ ನಾನಾ ತಾತ ಡಬಲ್ಸು, ನನ್ನ singles. Wow, what a view.
What you people are doing?
ಏಯ್ ಮಟನ್ ಆಗೋಯ್ತ್ಯಾ. ವಾವ್ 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 ಗುರು, ಜಾಲಿ ಅಲ್ವಾ ಗುರು ಪ್ಯಾಷನ್ ಪ್ರೋ ಹಂಗಂದ್ರೆ. ಇಲ್ಲೇ ಹೋಗ್ಬೋದಾಗಿತ್ತಲ್ಲ ಬ್ರೋ. ಹಾಂ ಹಾಂ, ಫುಲ್ ಕಾಡಿಗೆ ಕರ್ಕೊಂಡು ಹೋಗಂಗಿದ್ದಾರೆ. ಅಯ್ಯೋ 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 ಜಿಮಿಕಿ ನೀನು ನೀನು ಬ್ರೋ ಇಲ್ಲೇ ಹೋಗೋಣ. ಇನ್ನ ಮುಂದೆ ಚೆನ್ನಾಗಿದ್ಯಾ? ಚೆನ್ನ ಅಲ್ಲ, ಇದು ಇಲ್ಲಿ ಚೆನ್ನಾಗಿದೆ ಗಾಡಿಗಳು ಹಾಕೊಳ್ಳೋಕೆ. ಕಚ್ಕೊಂಬಿಡ ಜಿಮ್ಮಿಕಿ please. Wow beauty, wow jolly jolly days, jolly days, jolly days. ಸಖತ್ತಾಗಿದೆ ಬ್ರೋ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಇವಾಗ. ಸೊ ಇದು ನೋಡ್ತಾ ಇದ್ದೀರಾ, ಇದು ಬ್ಯಾಕ್ ವಾಟರ್ಸು. ಆ್ಯಕ್ಚುಲಿ ಇದೆಲ್ಲ ರಿಸರ್ವ್ ಫಾರೆಸ್ಟ್ ಏರಿಯಾ ಅಂತೆ. ಡ್ಯಾಮ್ ಇದ್ರ ಮೇಲೂ ಹೋಗ್ಬೋದು, ಡ್ಯಾಮ್ ಪಾತ್ವೆಯಲ್ಲೂ ಅಲ್ಲೂ ವ್ಯೂ ಪಾಯಿಂಟ್ ಇದೆಯಂತೆ. ಬಟ್ ಇವಾಗ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ, ಸಿಕ್ಕಾಪಟ್ಟೆ ಲೇಟ್ ಆಗೋಗಿದೆ. ಆ್ಯಕ್ಚುಲಿ ನಾವು ಟ್ವೆಲ್ ತರ್ಟಿ ಒನ್ ಓ ಕ್ಲಾಕ್ಗೆ ಚೆಕ್ ಇನ್ ಆಗಬೇಕಾಗಿತ್ತು, ಲೇಟ್ ಆಗೋಯ್ತು. ಒಂದು ಪಲ್ಸರ್ ಬೇರೆ ಬ್ರೇಕ್ ಡೌನ್ ಆಗಿದೆ. ಸೊ ಅವ್ರನ್ನ ಕಾರಲ್ಲೇ ತಗೊಂಬತ್ತವ್ರೆ, ಅಲ್ಲೇ ಗಾಡಿ ಶೆಡ್ ಮಾಡಿಬಿಟ್ಟು. ಇಲ್ಲಿಂದ ಒಂದು ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ, ಪ್ರಾಬಬ್ಲಿ ಟೂ ತರ್ಟಿ ತ್ರೀಗೆ ರೀಚ್ ಆಗ್ತೀವಿ. ಸೂಪರ್ ಮೀಟಿಯರ್ ಇಲ್ಲಿ ಬಂದಿರೋದೇ ದೊಡ್ಡ ವಿಷಯ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಚಾಕ್ಲೇಟು ಯಾವ ರೀತಿಯಾಗಿದೆ, ಹಾಟ್ ಚಾಕ್ಲೇಟು ನಮ್ಮ ಶಿವು ಅವರು ಓಡಿಸಿರೋದು. ಸಾಹಸ ಪಟ್ಟಿದ್ದಾರೆ, ಇವಾಗ ಮತ್ತೆ ಸಾಹಸ ಪಡಬೇಕು. ಬ್ರೋ thank you bro, ಸಿಗೋಣ ಬ್ರೋ ಮತ್ತೆ. Thank you. ಮತ್ತೆ ಈ ಕಡೆ ಎಲ್ಲ ಬಂದಾಗ ನಿಮ್ಗೆ ಫೋನ್ ಹಾಕ್ತೀನಿ. ಕಮಾನ್ ಬಾಯ್ಸ್. ಏನು ಹೇಳಿ ಸ್ನೇಹಿತರೆ, ಇಷ್ಟೊತ್ತು ಪಾಪ ಹಾಂ ಐದರಿಂದ ಏಳು ನಿಮಿಷ ರೈನ್ ಲೈನರ್ಸ್ ಹಾಕೊಂಡ್ರು, ಪ್ಯಾಂಟು ಜಾಕೆಟು ಎಲ್ಲ. ನೋಡಿದ್ರೆ ಇಲ್ಲಿ ಬಿಸಿಲೇ ಬಂದ್ಬಿಡ್ತು, ರೈನ್ ಕ್ಲೌಡ್ಸೇ ಪಾಸ್ ಆಗೋಯ್ತು. ಯಪ್ಪ, ಈ ಥರ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿ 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 ಕೊನೆಗೆ ಜೈ ಅಂದ್ಬಿಟ್ಟು ಫುಲ್ಲಿ ವಾಟರ್ ಪ್ರೂಫ್ ಜಾಕೆಟ್ ಹಾಕಿ ತಗೊಂಬಿಟ್ವಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ತಲೆನೋವೇ ಇಲ್ಲ ಗುರು. ಹಾಕೋದು ತೆಗಿಯೋದು, ಹಾಕೋದು ತೆಗಿಯೋದು. ಯಪ್ಪ, ಈ ರೂಟಲ್ಲಿ ಬೇಜಾನು ಹಸುಗಳು ಓಡಾಡತ್ತಪ್ಪ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಸಿಕ್ಕಾಪಟ್ಟೆ ಡೇಂಜರ್ ಗುರು ಅದು. ಗುಡ್ಡೆ ಹಳ್ಳ ಅಂತ ಈ ಜಾಗ ಹೆಸರು. ಅಣ್ಣ ಗುಡ್ಬಿಡೋಣ, ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ, ಸಬ್ಸ್ಕ್ರೈಬರ್ಸ್ಗಾಗಿ ನಾನು ಒಳ್ಳೆ ಕಂಟೆಂಟ್ ತರುವೆ, ಕಂಟೆಂಟ್ ಇಲ್ಲ ಅಂದ್ರೆ ನಾನು ತಿಕಾ ಮುಚ್ಕೊಂಡು ಮನೇಲೇ ಇರುವೆ. Wow, what a beautiful curve man.
What you people are doing?
Koppa ಬಂದಿದ್ದೀವಿ ಸ್ನೇಹಿತರೆ. We are exactly in Koppa. So ಕೊಪ್ಪದಿಂದ ಒಂದು ಎಂಟ್ರೆನ್ಸ್ ಇಂದ ಒಂದು ಮೂರು ಕಿಲೋಮೀಟರ್ ಅಷ್ಟೇ. Serene Valley Koppa ಅಂತ ಹೊಡೆದ್ರೆ ಬರುತ್ತೆ. ಅಮ್ಮಡಿ, ಅಮ್ಮಡಿ ಅಂತ ಈ ಊರ ಹೆಸರು.
ಜಾಲಿ ಆಗಿದೆ ಗುರು ಇದು. ಥ್ರಾಟಲ್ ಕೊಡೋಕ್ಕೆ ಆಸೆ ಆಗ್ತಾ ಇದೆ, ಬಟ್ ನಮ್ಮದು ಮೊದಲೇ ಟೈಮ್ ಸರಿ ಇಲ್ಲ, ಯಾಕೆ ಬೇಕು? ಹಾಂ, ಓಕೆ ಓಕೆ. ಅಯ್ಯೋ, ಸೂಪರ್ ಆಗಿದೆ ಜಾಗ. ಓಹೋ, ಚಿಂದಿ ಹೋಮ್ ಸ್ಟೇ ಗುರು ಇದು. ಹಿಲ್ ಟಾಪು ಸಖತ್ತು. ಅಯ್ಯೋ, ಫ್ಯಾಂಟಾಸ್ಟಿಕ್ ಆಫ್ ಇಂಡಿಯಾ. ಆಶೀಶ, ಕಚ್ಬೇಡ ಪ್ಲೀಸ್. ಅಯ್ಯೋ ಅಯ್ಯೋ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಅಯ್ಯೋ, ಅಟ್ಟಾಡ್ಸ್ಕೊಂಬರ್ಬೇಡ. ಅಯ್ಯೋ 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 ಅಯ್ಯೋ, ಏನು ಹೇಳಿ ನೀನು? ಏಯ್ ಶಿಷ್ಯ, ನಂಗೂ ನಿಂಗೂ ಕಿರಿಕ್ ಬೇಡ ನೋಡು, ನಾನು ಇಲ್ಲೇ ಉಳ್ಕೊಬೇಕು ಇವತ್ತು. ಹಾಂ, ಎಷ್ಟು ನಾಯಿ ಇದೆ ಗುರು. ಸೊ ಇದೇ ಸ್ನೇಹಿತರೆ ನಾವು ಉಳ್ಕೊಳ್ತಾ ಇರೋ ಸ್ಟೇ. ಅಯ್ಯೋ, ಒಳ್ಳೆ ಪಾರ್ಕಿಂಗ್ ಸ್ಪೇಸ್ ಇದೆ. ವ್ಯೂ ನೋಡಿ ಏನು ಸಖತ್ತಾಗಿದೆ. ಹಾಂ, ನೆಕ್ಸ್ಟ್ ಲೆವೆಲ್ ವ್ಯೂ ಗುರು ಇದು. ಅಪ್ಪ, ಇಲ್ಲಿ ನಕ್ಕನ್ ಕ್ಯಾಂಪ್ ಫೈರ್ ಹಾಕಿ ಹಾಕೊಂಡು ಒಂದೆರಡು ಸ್ಟೆಪ್ ಹಾಕಿ ಬಾಸ್ ಸಾಂಗ್ಗೆ ಈ ಕಡೆ ವ್ಯೂ ನೋಡಿದ್ರೆ.
ಭಯವೇಕೆ ಭಯವೇಕೆ ಏನಾಗಬಹುದು?
ಜಲ್ಗಾರ ಕೈಲಿ
ಸಾವಿಗಿಂತಲೂ ಮಿಗಿಲಾಗಿ ಇನ್ನೇನಾಗಬಹುದು?
ಜಲ್ಗಾರ ಕೈಲಿ.